ಬಂದ್ ಕೈ ಮುಗಿ ಬನ್ರ. ಎದಳು ಬಟ್ಟೆ ಎಲ್ಲ ಹೋಯ್ತು. ಕೈ ಮುಗಿರಿ, ಕೈ ಮುಕ್ಕಿ ನಿಂತ್ಕೋ, ಕೈ ಮುಕ್ಕಿ ನಿಂತ್ಕೋ ಬಾ ಚಾರು.
Welcome back to my channel. ಎಲ್ರಿಗೂ ನಮಸ್ಕಾರ. ಇದು Lakshmi pooje ಹಬ್ಬದ್ದು ಇವಾಗ ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಬೆಳಗಿನ ಪೂಜೆ ಸ್ಟಾರ್ಟ್ ಆಗಿತ್ತು. Lakshmi pooje ಹಿಂದಿನ ವ್ಲಾಗ್ಗಳೆಲ್ಲ, ಕ್ಲೀನಿಂಗ್ ವ್ಲಾಗೆಲ್ಲ ಹಾಕಿದ್ದೆ ಆಲ್ರೆಡಿ. ಸೊ ಹಾಗಾಗಿ ಡೈರೆಕ್ಟಾಗಿ Lakshmi pooje ವ್ಲಾಗನ್ನು ಹಾಕ್ತಾ ಇದ್ದೀನಿ. ಕ್ಲೀನಿಂಗ್ ಎಲ್ಲ ಹಿಂದಿನ ದಿವಸನೇ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ನಾನು ಮಾಡಿರೋ ಕ್ಲೀನಿಂಗಿಗೆ ಮೇ ಬಿ ಹತ್ತು ಹನ್ನೊಂದು ಗಂಟೆಗೆಲ್ಲ ಲಕ್ಷ್ಮಿಗೆ ಸೀರೆ ಉಡ್ಸಿ ಆರಾಮಾಗಿ ಮಲಗಿಬಿಡಪ್ಪ ಮಲಗಿಬಿಡೋಣಪ್ಪ ಅಂತ ಅಂದ್ಕೊಂಡೆ. ನೋಡಿದರೆ ಸ್ಟಾರ್ಟ್ ಮಾಡೋಕ್ಕೆ ಹತ್ತು ಗಂಟೆ ಆಯಿತು ಸೀರೆ ಉಡ್ಸೋದು. ಸೀರೆ ಉಡ್ಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಅನ್ ಆಲ್ಮೋ ಸೊ ಹನ್ನೆರಡು ಗಂಟೆ, ಆಮೇಲೆ ಒಂದು ಗಂಟೆ ಎರಡು ಗಂಟೆವರೆಗೂ ಅಲಂಕಾರ ಮಾಡಿ ಆಮೇಲೆ ಮಲ್ಕೊಂಡು ಮತ್ತೆ ಐದು ಗಂಟೆಗೆಲ್ಲ ಎದ್ವಿ. ಐದು ಗಂಟೆಗೆ ಎದ್ದು ಮುಹೂರ್ತ ಏಳುವರೆಯಿಂದ ಎಂಟೂವರೆ ತನಕ ಏನೋ ಇತ್ತು, ಚೆನ್ನಾಗಿತ್ತು ಆ ಮುಹೂರ್ತ ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದು, ಅದು ಅಲ್ಲದೆ ನನ್ನ ಹಸ್ಬೆಂಡು ಆಫೀಸ್ಗೆ ರಜೆ ಹಾಕೋಕ್ಕೆ ಆಗಿರಲಿಲ್ಲ, ರಜೆ ಕೊಡಲ್ಲ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗೆ ಪೂಜೆ ಎಲ್ಲ ಮುಗಿಸಿ ಲಕ್ಷ್ಮಿಗೆ ಸಜ್ಜಿಗೆ ಮತ್ತು ಚಿತ್ರಾನ್ನನ ನೈವೇದ್ಯವಾಗಿ ಮಾಡಿ ಹಸ್ಬೆಂಡ್ಗೂ ಕೂಡ ಬಾಕ್ಸ್ಗೆ ಹಾಕಿ ಕಳಿಸ್ಬಿಟ್ಟೆ. ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರು, ಬಟ್ ಬರೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಐದು ಗಂಟೆ ಅಷ್ಟರಲ್ಲಿ ಬಂದರು ಅವರು. ಸೊ ಇದೆಲ್ಲ ಬೆಳಗಿನ ಪೂಜೆ ಮಾಡುವಾಗ ಹೇಗೆಲ್ಲ ಪೂಜೆ ಆಯಿತು ಅನ್ನೋದನ್ನು ವಿಡಿಯೋ ಮಾಡ್ತಾ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದೇ ಸೀರೆನ ಮತ್ತೆ ಸಂಜೆ ಕೂಡ ಹಾಕ್ಕೊಂಡೆ. ಬೆಳಗ್ಗೆ ಪೂಜೆ ಮಾಡೋಕೆ ಹಾಕೋಬೇಕಿತ್ತಲ್ವ, ಹಾಗಾಗಿ ರೆಡಿ ಮಾಡಿಕೊಂಡು ಆ ಸೀರೆ ಪಿನ್ ಮಾಡೋ ಅಷ್ಟು ಕೂಡ ಟೈಮ್ ಇರಲಿಲ್ಲ. ಹಾಗಾಗಿ ಸಿಂಗಲ್ ಪಿನ್ ಹಾಕ್ಕೊಂಡು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ದೆ. ಅವರು ಆಫೀಸಿಗೆ ಲೇಟ್ ಆಗುತ್ತೆ ಅಂತ ಹಂಗೂ ಹತ್ತು ಗಂಟೆ ಹಾಗೇ ಹೋಯಿತು. ಮಾಡ್ತಾ ಮಾಡ್ತಾ ತಿಂಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಅದು ಅಲ್ಲದೆ ಕತೆ ಕೂಡ ಓದ್ತೀವಿ ನಾವು, ಮತ್ತು ಕುಂಕುಮಾರ್ಚನೆ ಕೂಡ ಮಾಡ್ತೀವಿ. ಹಾಗಾಗಿ ಕುಂಕುಮಾರ್ಚನೆ ಮಾಡಿ ಕತೆ ಓದಿ ಮಹಾಮಂಗಳಾರತಿ ಮಾಡಿ ಧೂಪ ಹಾಕಿ ಅಷ್ಟೋತ್ತರ ಹೇಳಿ ಎಲ್ಲ ಹೇಳೋವರೆಗೆ ಆಲ್ಮೋಸ್ಟ್ ಟೈಮ್ ಆಯಿತು. ಆಮೇಲೆ ಪ್ರಸಾದ ನೈವೇದ್ಯ ಮಾಡಿ ಅದನ್ನು ನೈವೇದ್ಯ ತೋರಿಸಿ ಎಲ್ಲ ಆಯಿತು. ಸೊ ಈ ರೀತಿಯಾಗಿತ್ತು ಪೂಜೆ ಅಂತ ಹೇಳ್ಬೋದು.
ಹಿಂಗ್ ಮಾಡ್ಬೇಕು.
ಸೊ ಪೂಜೆ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು ಹೇಳಬೇಕು ಅಂತ ಹೇಳಿದ್ರೆ. ನಾನು ಈ ಸರಿ ಮನೆಯೆಲ್ಲ ಕ್ಲೀನಿಂಗ್ ಅಂತೂ ತುಂಬಾ ಚೆನ್ನಾಗಿ ಒಂದು ಕಡೆ ಒಂದು ಸ್ಪೇಸು ಇಲ್ಲದೆ ಇರೋ ಥರ ಎಲ್ಲ ಕೂಡ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಯಾಕೆಂದರೆ ಇದೇ ಮಂತಲ್ಲಿ ನಮಗೆ ಗೌರಿ ಹಬ್ಬ ಕೂಡ ಬರುತ್ತೆ. ಗೌರಿ ಹಬ್ಬಕ್ಕೆ ಬಳಕೆ ತೆಗೆಯೋದು ಅಂತ ಹೇಳಿ ತೆಗಿತೀವಿ ನಾವು. ಸೊ ಹಾಗಾಗಿ ಅದಕ್ಕೂ ಆಗಲಿ ಅಂತ ಹೇಳಿ ಲಕ್ಷ್ಮೀ ಪೂಜೆನಲ್ಲೇ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಲೈಟಾಗಿ ಕ್ಲೀನ್ ಮಾಡ್ಕೊಂಡ್ರು ಗೌರಿ ಹಬ್ಬಕ್ಕೆ ಆಗೋಗ್ಬಿಡುತ್ತೆ, ಟೈಮ್ ಇರೋದಿಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಒನ್ ಮಂತ್ ಟೈಮ್ ತೊಗೊಂಡು, ಅಂದರೆ every Saturday Sunday every Saturday Sunday every Saturday two Saturday ರಜಾ ಹಾಕಿದ್ದೀನಿ. ಸೆಕೆಂಡ್ ಸಾಟರ್ಡೆ ಬಿಟ್ಟು ತರ್ಡ್ ಸಾಟರ್ಡೆ ಮತ್ತು ಫೋರ್ತ್ ಸಾಟರ್ಡೆ ರಜಾ ಹಾಕ್ಕೊಂಡು ನಾಲ್ಕು ದಿನ ಸೇರಿಸ್ಕೊಂಡು ಇಡೀ ಮನೇನ ಹಸ್ಬೆಂಡ್ ಹೆಲ್ಪ್ ತೊಗೊಂಡು ಕ್ಲೀನ್ ಮಾಡಿದ್ದು. ಹಾಗೆ ಒಬ್ಬರು ಕೆಲಸದವ್ರನ್ನೂ ಕೂಡ ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದು. ಇಲ್ಲ ಅಂದರೆ ಒಬ್ಬರ ಕೈನಲ್ಲೇ ತುಂಬಾ ಕಷ್ಟ. ಯಾಕೆಂದರೆ ತುಂಬ ಜನ ಹೆಣ್ಮಕ್ಳು ಹೇಳಿದ್ದಾರೆ ನನಗೆ ಹೆಲ್ಪ್ ಮಾಡೋರಿಲ್ಲ, ಅದಕ್ಕೆ ನಾನು ಮಾಡಲಿಲ್ಲ Lakshmi pooje ಅಂತ. ಬಟ್ ಕೇಳೋಕ್ಕೆ ನಿಮಗೆ ಹಾರ್ಶ್ ಅಂತ ಅನ್ನಿಸ್ಬೋದು, ಆದರೆ ಖಂಡಿತವಾಗ್ಲೂ ಲಕ್ಷ್ಮೀನ ಕೂರಿಸಿ ಅದನ್ನ ವಿಸರ್ಜನೆ ಮಾಡೋದಿದೆಯಲ್ಲ ತುಂಬಾ ಕಷ್ಟ. ಅದಕ್ಕೆ ಪ್ರಿಪ್ರೇಷನ್ ಕೂಡ ಅಷ್ಟೇ ಕಷ್ಟ ಇರುತ್ತೆ. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನಾಗಿತ್ತು. ಇದೇ ವಿಡಿಯೋನಲ್ಲೇ ನಾನು ವಿಸರ್ಜನೆ ಕೂಡ ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ. ಆ್ಯಕ್ಚುಲಿ ಈ ಸತಿ ಏನೋ ಶುಕ್ರವಾರ ಮಾಡಬಾರ್ದು, ನೆಕ್ಸ್ಟ್ ವೀಕ್ ಮಾಡಬೇಕು, ಹಾಗೆ ಹೀಗೆ ಬೇಕಾದಷ್ಟು ಕಾರಣಗಳು ಬರ್ತಿತ್ತು. ಬಟ್ ನಾನು ದೇವ್ರ ಮೇಲೆ ಭಾರ ಹಾಕಿ ಅವತ್ತೇ ಪೂಜೆ ಮಾಡಿದೆ. ಅವತ್ತೇ ಒಂದು ಟೈಮ್ ನೋಡಿ ಜರುಗಿಸ್ಲು ಕೂಡ ಜರುಗಿಸ್ದೆ. ಹಾಗೆ ಸಾಟರ್ಡೆ ನಾಲ್ಕು ಗಂಟೆ ಮೇಲೆ <clears throat> ಒಳ್ಳೆ ಟೈಮ್ ನೋಡಿಕೊಂಡು ಎಲ್ಲ ವಿಸರ್ಜನೆ ಕೂಡ ಮಾಡಿದ್ದೀನಿ. ಇದು ಶನಿವಾರ ನಾಲ್ಕು ಗಂಟೆ ಮೇಲೆ ನಾನು ವಿಸರ್ಜನೆ ಮಾಡ್ತಿರುವಂತಹ ವಿಡಿಯೋ. ಎಲ್ಲ ಕ್ಲೀನ್ ಮಾಡಿ ಶ್ರಾವಣ ಕೂಡ ಸ್ಟಾರ್ಟ್ ಆಯ್ತಲ್ವಾ, ಸೊ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಕಳಸ ಎಲ್ಲ ಹಾಗೆ ಇಟ್ಟು ಶ್ರಾವಣ ಶನಿವಾರದ ಪೂಜೆ ಕೂಡ ಮಾಡಿಬಿಟ್ಟೆ, ಮಾಡಿ ಮುಗಿಸ್ದೆ. ನಾನು ದೇವ್ರಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ಈ ದೇವ್ರ ಮೇಲ್ಗಡೆ ಒಂದು ಒಂದು ಪುಟ್ಟ ಕೋಣೆ ಥರ ಮಾಡಿಸ್ಕೊಂಡಿದ್ದೀನಿ, ಅಲ್ಲೇ ಇಟ್ಬಿಡ್ತೀನಿ. ಯಾಕೆಂದರೆ ಏನೇ ವಸ್ತುಗಳು ಎತ್ಕೊಂಡ್ರು ಅಲ್ಲೇ ಇಟ್ಬಿಟ್ರೆ ನನಗೆ ಈಸಿಯಾಗಿ ಸಿಕ್ಬಿಡುತ್ತೆ. ದೇವ್ರಿಗೆ ಅಲಂಕಾರ ಮಾಡೋ ವಸ್ತುವಿಂದ ಹಿಡಿದು ಹೊರಗಡೆ ಹಾಕೋ ಹೂನಾರದವರೆಗೂ ಕೂಡ ಎಲ್ಲ ಒಂದು ಕಡ್ಡಿಯಿಂದ ಹಿಡಿದು ಲಕ್ಷ್ಮಿ ಲಕ್ಷ್ಮಿಗೆ ಹಾಕೋ ಕೈಗಳು, ಕಾಲುಗಳು, ಹಿಂದುಗಡೆಗೆ ಬೇಕಾಗಿರುವಂತಹ ಕೋಲು, ಎವ್ರಿಥಿಂಗ್ ಎಲ್ಲ ನೀಟಾಗಿ ಎತ್ತಿ ಅದರಲ್ಲಿ ಇಟ್ಬಿಡ್ತೀನಿ. ಡೈರೆಕ್ಟಾಗಿ ಅಲ್ಲಿ ಎತ್ಕೊಂಡ್ರೆ ಸಿಕ್ಕಬೇಕು ಆ ಥರ. ಹಾಗೆ ದೀಪಾವಳಿಗೆ ಬೇಕಾಗಿರೋ ದೀಪಗಳು, ಹೊರಗಡೆ ಆಕಾಶ ಬುಟ್ಟಿ ಅದನ್ನು ಕೂಡ ಅಲ್ಲೇ ಇಟ್ಕೊತೀನಿ. ತೋರಣಗಳು ಎಲ್ಲ ಒಂದು ಕಡೆ ಇಡ್ಸೋ ಅಷ್ಟು ಜಾಗ ಮಾಡಿಸ್ಕೊಂಡಿದ್ದೀನಿ ನೋಡಿ. ಆ ಥರ ಒಂದೊಂದು ಕವರ್ಗೆ ಹಾಕಿ ನೀಟಾಗಿ ಅಲ್ಲಲ್ಲೇ ಎತ್ತಿಟ್ಬಿಡ್ತೀನಿ. ನನಗೆ ಕ್ಲೀನಿಂಗ್ ಕೂಡ ತುಂಬಾ ಈಸಿ ಆಗಿಬಿಡುತ್ತೆ ಆವಾಗ. ಎಲ್ಲಿಡಬೇಕು, ಅಲ್ಲಿಡಬೇಕು, ಇಲ್ಲಿಡಬೇಕು ಅಂತ ಅನಿಸಲ್ಲ. ಹಾಗೆ ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ತಗೊಳ್ಳೋ ದೀಪಗಳನ್ನು ಕೂಡ ಅಷ್ಟೇ, ಬೆಳ್ಳಿ ಸಾಮಾನು ಆಗಿದ್ದರೆ ಬೆಳ್ಳಿ ಇಡೋ ಜಾಗಕ್ಕೆ ಎತ್ತಿಟ್ಬಿಡ್ತೀನಿ. ಇನ್ನು ಮಿಕ್ಕ ಎಲ್ಲ ಹಿತ್ತಾಳೆ ಪಾತ್ರೆಗಳು ಬರುತ್ತಲ್ವ, ಅದೆಲ್ಲ ದೀಪಗಳ ದೀಪಗಳು, ತಟ್ಟೆಗಳು, ಸ್ಟೀಲ್ ತಟ್ಟೆಗಳು, ಲಕ್ಷ್ಮೀ ಪೂಜೆಗೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅದನ್ನೇ ಒಂದು ಚೀಲಕ್ಕೆ ಕಟ್ಟಿ ನಾನು ಯೂಸ್ ಮಾಡಾದ ತಕ್ಷಣ ತೊಳ್ದು ತೊಳೆದು ಎಲ್ಲ ಮಾಡಿ ಒರೆಸಿ ಅಲ್ಲೇ ಎತ್ತಿಟ್ಬಿಡ್ತೀನಿ. ಪ್ರತಿ ಸರಿನೂ ನಾನು ಪೂಜೆ ಮಾಡುವಾಗ ಆ ಚೀಲ ಎತ್ಕೊಂಡ್ಬಿಟ್ರೆ ನನಗೆಲ್ಲ ಸಿಕ್ಬಿಡಬೇಕು, ಆ ಥರ ಇಟ್ಕೊಂಡ್ಬಿಡ್ತೀನಿ. ಆವಾಗ ಸ್ವಲ್ಪ ನನಗೆ ಈಸಿ ಆಗುತ್ತೆ.
ಸೊ ಇದೆಲ್ಲ ಒಂದು ಸಾಮ್ ಎಲ್ಲರೂ ಮಾಡೋದೇ, ಎಲ್ಲ ಹೆಂಗಸ್ರಿಗೂ ಗೃಹಿಣಿಯರಿಗೂ ಗೊತ್ತಿರೋದೆ. ಸೊ ಸಿಂಪಲಾಗಿ ನಾವು ಒಂದು ಹೇಳ್ತಾ ಇದ್ದರೆ ಇನ್ನೆಲ್ಲೋ ಒಂದು ವ್ಲಾಗಲ್ಲಿ ನೋಡಿರ್ತೀನಿ, ಅದನ್ನು ಅಡಾಪ್ಟ್ ಮಾಡ್ಕೊತೀನಿ. ಸೊ ನಿಮಗೂ ಏನಾದರೂ ಯೂಸ್ ಆಗ್ಬೋದು ಅಂತ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಸೊ ಹೀಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ದಿನ ತೆಗೆದುಕೊಂಡಂತಹ ಕ್ಲಿಪ್ಪಿಂಗ್ಗಳು ಒಂದಷ್ಟು ಪಿಕ್ಗಳಿದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ಜನ ಬಂದು, ನಾನೇನು ತುಂಬ ಜನ ಏನೋ ಕರೆದಿರಲಿಲ್ಲ ಈ ಸರಿ. ನಮ್ಮ ಅಪಾರ್ಟ್ಮೆಂಟಲ್ಲಿರೋರನ್ನ ಮಾತ್ರ ನಾನು ಕರ್ಕೊಂಡೆ. ಸಿಂಪಲಾಗೇ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಸೊ ಹಾಗಾಗಿ ಆದಷ್ಟು ಸಿಂಪಲಾಗಿ ಮಾಡಿದೆ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.